ಶತಾಯುಷಿ ಭೀಮಣ್ಣ ಖಂಡ್ರೆ ನಿಧನಕ್ಕೆ ಸಚಿವ ಶರಣಬಸಪ್ಪ ದರ್ಶನ್ಪುರು ನುಡಿ ನಮನ ಸಲ್ಲಿಸಿದ್ದಾರೆ. ಇನ್ನು ನಮ್ಮ ತಂದೆ ಹಾಗೂ ಭೀಮಣ್ಣ ಖಂಡ್ರೆ ಆತ್ಮೀಯ ಸ್ನೇಹಿತರಾಗಿದ್ರು. ಖಂಡ್ರೆ ಅವರನ್ನ ಕಳೆದುಕೊಂಡು ನಾಡು ಬಡವಾಗಿದೆ. ದುಃಖ ಭರಿಸುವ ಶಕ್ತಿ ಅವರ ಕುಟುಂಬಕ್ಕೆ ನೀಡಲಿ. ಇನ್ನು ಭಾಲ್ಕಿಯಲ್ಲಿ ಸಚಿವ ಶರಣಬಸಪ್ಪ ದರ್ಶನ್ಪುರ ನುಡಿನಮನ ನುಡಿದಿದ್ದಾರೆ.
ಅವರು ನಮ್ಮನ್ನು ಅಗಲಿ ಈ ನಾಡಿಗೆ ಮತ್ತು ವೀರಶೈವ ಸಮಾಜಕ್ಕೆ ಮತ್ತು ಪಕ್ಷಕ್ಕೆ ಒಂದು ದೊಡ್ಡ ಕೊಡಲಿ ಪೆಟ್ಟು ಬಿದ್ದಂತಾಗಿದೆ.
ಶ್ರೀಮಗಳು ಪೂಜ್ಯ ಸನ್ಮಾನ್ ಶ್ರೀ ಗುರುದ್ವಾರದ ಸನ್ಮಾನ್ ಶ್ರೀ ಬಲ್ಬೀರ್ ಸಿಂಗ್ ಅವರು
ವಿಶೇಷವಾಗಿ ಭೀಮಣ್ಣ ಖಂಡ್ರೆ ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ, ಯಾಕಂದ್ರೆ ಅವರ ದಿಟ್ಟ ಹೋರಾಟ ಮತ್ತು ವೀರಶೈವ ಸಮಾಜವನ್ನು ಒಂದುಗೂಡಿಸುವಲ್ಲಿ ಅವರ ಮಾಡಿರ್ತಕ್ಕಂಥ ಪ್ರಯತ್ನ ಮತ್ತು ವಿಶೇಷವಾಗಿ ಹಾವನೂರು ವರದಿ ಬಗ್ಗೆ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು.
ತಮ್ಮ ನುಡಿಗಳನ್ನು ಸಲ್ಲಿಸ್ತಾರೆ. ಈಗ ಮುಖ್ಯಮಂತ್ರಿ ಪೂಜೆ. ಸನ್ಮಾನ್ಯ ಶ್ರೀ
ಅವ್ರು ಯಾವಾಗಲೂ ಕೂಡ ನೇರ ನುಡಿಯ ರಾಜಕಾರಣಿ.
ಭೀಮಣ್ಣ ಖಂಡ್ರೆ ಬಾಬಾ ಅವರು ಇವತ್ತ ಲಿಂಗೈಕ್ಯರಾಗಿದ್ದಾರೆ.
ಅವರು ಮಾತಾಡ್ತಕ್ಕಂಥದ್ದು ಒಂದೇ. ಮತ್ತು ವಿಶೇಷವಾಗಿ ನಮ್ಮ ತಂದೆಯವರವರು ಆತ್ಮೀಯ ಸ್ನೇಹಿತರು ಬಾಪುಗೌಡ ದರ್ಶನಾಪುರ ಅವರು ಮತ್ತು ವಿಶೇಷ ಭೀಮಣ್ಣ ಖಂಡ್ರೆ ಅವರು ಆತ್ಮೀಯ ಸ್ನೇಹಿತರು ಕೂಡ ಆಗಿದ್ದರು.
ಅವರ ಅಗಲಿಕೆಯಿಂದ ಧರ್ಮಕ್ಷೇತ್ರ, ರಾಜಕೀಯ ಕ್ಷೇತ್ರ ಬಡವಾಗಿದೆ.
ಅವರ ಅಗಲಿಕೆಯಿಂದ ನಮಗೆಲ್ಲರೂ ಕೂಡ ಭಾಳ ನೋವಾಗಿದೆ. ಅವರ ಅಗಲಿಕೆಯಿಂದ ಅವರ ಕುಟುಂಬದವರಿಗೆ, ರಾಜ್ಯದ ಜನತೆಗೆ ತುಂಬಲಾರದಂಥ ನಷ್ಟ ಆಗಿದೆ.
ಅವರು
ದೇವರು ಎಲ್ಲರಿಗೂ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ನಾನು ಪರವಾಗಿ.
ರಾಜ ರಾಜಕೀಯ.